ಅಯ್ಯೋ ಗುದ್ಲಿಂಗ ಗುದ್ಲಿಂಗ, ಆರೆಂಜ್ ಕ್ಯಾಪ ಅಯ್ಯಪ್ಪ ಬಿಡ್ರಿ ಬಿಡ್ರಿ. ಆರೆಂಜ್ ಕ್ಯಾಪ ನಾ ಹೇಳ ನಿಮಗ ಒಂದೇ ಮಾತ, ನಮದ ಪ್ಯಾಂಟ್ನು ಆರೆಂಜ್, ಅಂಗಿನೂ ಆರೆಂಜ್, ಮ್ಯಾಗಿನ ಟೆಪಿಗಿನೂ ಆರೆಂಜ್ ಇರ್ಬೇಕು ನಮದ. ಆ ಯಾಕಂದ್ರ ನಾವು ಫುಲ್ ಕಲರೇ, ನಮ್ಮ ಮೈ ತುಂಬಾ ಆರೆಂಜ್ ಐತಿ. ಅದ್ರಾಗ ನಾವು ಹೆಂಗ ಆರೆಂಜ್ ಕ್ಯಾಪ್ ಬಿಟ್ಟು ಕೊಡ್ತೀವೋ ಬಿಟ್ಟು ಕೊಡ್ತೀವಿ ಹೆಂಗ? ಆರೆಂಜ್ ಕ್ಯಾಪ್ ಯಾವತ್ತಿದ್ರು ನಮ್ಮದೇ, ನಂದೇ. Orange cap, orange cap, orange cap ಏನ್ರಿ ಆರೆಂಜ್ ಕ್ಯಾಪ್? ಆರೆಂಜ್ ಕ್ಯಾಪ್ ನನ್ನ ಶಾ ಸಮಾನ. ಹೋದ ವರ್ಷ ನಂದೇ ಐತಿ, ಈ ವರ್ಷನೂ ನಂದೇ. ಯಾವನ್ ಕಡೆನೂ ಕಿತ್ಕೊಳಕ್ ಆಗಂಗಿಲ್ಲ, ಸ್ವಚ್ಛ ಹೇಳ್ತೀನ. ಆ ಬೆಕ್ಕ ನಾವು ಬಂದ್ ಬಿಡ್ರು ಆರೆಂಜ್ ಕ್ಯಾಪ್ ನನ್ನ ಸನಿ ಸನಿನು ಬರುಗುಡುದಿಲ್ಲ, ಹಂಗ ಆಡ್ತೀನ. ಗೊತ್ತೈತ್ಲ, ಮಿಸ್ಟರ್ ಕನ್ಸಿಸ್ಟೆಂಟ್ ಅಂದ್ರ ಕಿಂಗ ಕೊಹ್ಲಿ ಅಂತೇಳಿ. ಐತಿ ಮೀಟ್ರ ಯಾವನ್ ಮುಕ್ಕಳಾಗ ಐತಿ, ನನ್ನ ಕೈಯಾಗಿಂದ ಕಸ್ಕೋತೀರಿ ಆರೆಂಜ್ ಕ್ಯಾಪ್ ಸೀಸನ್ ಮುಗಿಯೋ ಮಟ. ಅಣ್ಣ ಕೊಹ್ಲಿ ಅಣ್ಣ, ಈ ಗಾಂಚಲಿ ಮಾತುಗಳು ಎಲ್ಲ ಬೇಡ. ನಾವು ಅದೇವು ಲಿಸ್ಟ್ ಒಳಗ, ಆ ನಾವು ಅದೇವು ಲಿಸ್ಟ್ ಒಳಗ, ತಲಿಯಾಗ ಇರ್ಲಿ ಒಂದ್ ಸ್ವಲ್ಪ. ನಾವು ಕಂಟೆಸ್ಟೆಂಟ್ ಅಲ್ಲ, ಅದೇನಂತಾರ ಕನ್ಸಿಸ್ಟೆಂಟ್ ಅದೇವ್ ನಾವು. ಆ ನಾವು ಏನು ಕುತ್ತ ಚಾಪ ಬ್ಯಾಟ್ಸ್ಮನ್ಗಳಲ್ಲ. ಅದ್ರಾಗ ಈ ವರ್ಷ ನಿನಗೆ ಹೇಳಿ ನನಗ ಅದು ಕ್ಯಾಪ್ಟನ್ಸಿ ಅನ್ನೋ ಪ್ರೆಷರ್ ಇಲ್ಲ, ಯಾವ ಪ್ರೆಷರು ಇಲ್ಲ. ಪಿರಿವೇಡಿ ಕಟ್ಟಿಯೋದು ಒಂದ ಈ ವರ್ಷ ನಂದ. ಏನ್ ಹೇಳಾಕತ್ತೀನ, ಸ್ವಲ್ಪ ಹಿಂದ ಮುಂದ ನೋಡ್ ಮಾತಾಡ್ರಿ. ನಮ್ಮಂತವ್ ತಿಂಡಿ ಬ್ಯಾಟ್ಸ್ಮನ್ಗಳು ಇರ್ತಾವು ಹಿಂದ ಮುಂದ, ನಾವು ಅದೇವ್ ಲಿಸ್ಟ್ ಒಳಗ. ಅಯ್ಯೋ ಗುರುವೇ, ನಮಗೂ ಆರೆಂಜ್ ಕ್ಯಾಪ್ ಗೆಲ್ಲಬೇಕಂತ ಆಸೆ ಅದ. ಒಂದ್ ವರ್ಷ ನಾವು ಗೆದ್ದೇವ್ ಬಿಡು. ಆದ್ರ ಈಗ ಗೆಲ್ಲೋದು ಸಾಧ್ಯ ಅಂತ ಅನ್ಸಕತ್ತಿಲ್ಲ. ಯಾಕಂದ್ರ ಏಳ್ ಮ್ಯಾಚ್ ನಮ್ಮ ಚಿದಂಬರಂ ಆ ದರಿದ್ರ ಸ್ಟೇಡಿಯಂ ಒಳಗ ಆಡ್ಬೇಕ. ಅದು ಬ್ಯಾಟಿಂಗ್ ಪಿಚ್ ಅಲ್ಲ, ಏನಿಲ್ಲ, ಕೆಟ್ಟ ನಾವು ಬೌಲಿಂಗ್ ಪಿಚ್ ಐತಿ, ರನ್ ಹೊಡಿದಾಗಂಗಿಲ್ಲ ಏನಿಲ್ಲ. ಹೊರಗೆ ಏಳು ಮ್ಯಾಚ್ ಏನ್ ಇರ್ತಾವು, ಅಟ್ಟ ಮ್ಯಾಚ್ನ ಏನ್ ಹೊಡಿದಪ್ಪ ರನ್, ನನಗ್ರ ತಲಿ ಕೆಟ್ಟ ಹೋಗ್ಯದ ನೋಡು. ಅದು ಎರಡ್ ಸಾವಿರ ಇಪ್ಪತ್ತೊಂದರಾಗ ಏನ್ ಎಷ್ಟು ಅದು ದುಬೈ ಒಳಗಿತ್ತು ಮ್ಯಾಚ್, ಅಲ್ಲಿ ಏನೋ ಹೊಡೆದಿದ್ನಿ, ಆ ಫುಲ್ ಫಾರ್ಮ್ ಇತ್ತ. ಏನ್ ಆತದ ಆತದಪ್ಪ, ಆದ್ರ ಕ್ಯಾಪ್ಟನ್ಸಿ ಒಬ್ಬ ಅದೀನಿ, ನೋಡಿ ಆಡ್ಬೇಕು. ತೋ ನವ್ನ. ಹಾ, ನಮ್ಮ ಅಭಿಮಾನಿಗಳೇ, ಏನಿದು ಆಟ? ಆರೆಂಜ್ ಕ್ಯಾಪ ಆರೆಂಜ್ ಕ್ಯಾಪ ಇದ್ರ ಬಗ್ಗೆ ಬಹಳ ಮಾತಾಡ್ತಾರ. ನಾವು ಒಯ್ದ ಏನ್ ನಾವು ಒಂದ್ ಕೈ ನೋಡೇ ಬಿಡುನೆ ಈ ವರ್ಷ. ನಮ್ಮದು ಏನ್ ಕ್ಯಾಪ್ಟನ್ಸಿ ಇಲ್ಲ, ಏನಿಲ್ಲ, ಪ್ರೆಷರ್ ಇರಲ್ಲ. ಆ ನಾವು ಇದೊಂದ್ ವರ್ಷ ಸುಮ್ಮ ಅದು ಹೆಂಗ್ರ ಇರ್ತದ ತಲಿ ಮ್ಯಾಲ, ಏನ್ ಅವನ ತಂಪ್ ಇರ್ತದೋ ಏನ್ ಕೂಲ್ ಇರ್ತದೋ ಏನ್ ಬಿಸಿ ಬಿಸಿ ಆಗಿರ್ತದೋ ತಲಿ ಮ್ಯಾಲ, ಏನ್ ನನಗ್ ತಿಳಿಯಲಿಗ್ಯದ. ಯಾಕೆ ಬಡದಾಡ್ತಾರ ಇದ್ರ ಸಂಬಂಧ? ಏನ್ ನಾವು ಒಂದ್ ಕೈ ನೋಡು ನೇನಮಂತ. ಆ ಏ ನೀವು ಓಕೆ ಅಂದ್ರ ನಾವ್ ರೆಡಿನೇ ಮತ್ತ. ಆ ನಮ್ ಕಡೆ ಮಾಡ್ಕೊಂಡ್ ಬಿಡುನಂತ.
哎呦我的妈！